Welcome back to my channel. ಇವತ್ತು ಮಾರ್ನಿಂಗ್ ಬೇಗ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ, ತೊಳೆದು, ರಂಗೋಲಿ ಹಾಕಿ, ನೀಟಾಗಿ ಅದಕ್ಕೆ ಕಲರೆಲ್ಲನೂ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಆಗಲೇ ಸ್ನಾನ ಮಾಡಿ ಪೂಜೆ ಕೂಡ ಮಾಡ್ಕೊಂಡಿದ್ದೆ. ಅಡುಗೆಗೆ ಈಗ ತಯಾರಿ ಮಾಡ್ಕೋಬೇಕಾಗಿತ್ತು. ಅಡುಗೆಗೆ ಒಂದು ವೆಜಿಟೇಬಲ್ ಬಾತ್ ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತೇನಪ್ಪ ಅಂತಂದರೆ ಜಸ್ವಿಕ್ ತನ್ವಿಕ್ಗೂ ಮುಡಿ ಕೊಡೋಣ ಅಂತ ಅಂದ್ಬಿಟ್ಟು ನಂಜುಂಡೇಶ್ವರ ಸ್ವಾಮಿ ಸನ್ನಿಧಿಗೆ ಹೋಗ್ತಾಯಿದ್ವಿ. ಹಾಗಾಗಿ ನಾಲ್ಕು ಗಂಟೆಗೆ ಎದ್ದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಈಗ ತರಕಾರಿ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಬಾತಿಗೆ ಏನೇನು ಬೇಕು ಎಲ್ಲನೂ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ಅಕ್ಕಿ ಹಾಕಿ ಅದಕ್ಕೆ ಬೇಕಾಗದಷ್ಟು ನೀರು ಹಾಕಿ ಕುಕ್ಕರಲ್ಲಿ ಇಡ್ತಿದ್ದೆ. ಅದು ವಿಷಲ್ ಬರೋ ಅಷ್ಟರೊಳಗೆ ಇನ್ನೊಂದು ಸ್ವಲ್ಪ ಕೆಲಸಗಳಿತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಅವರಿಗೆ ಸ್ನಾನ ಮಾಡಿಸೋದು, ಬಟ್ಟೆ ಹಾಕೋದು, ಆ ಥರ ಕೆಲಸಗಳಿತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಷಲ್ ಕೂಗೋಕೆ ಇಟ್ಬಿಟ್ಟು ಅವ್ರನ್ನ ರೆಡಿ ಮಾಡೋಕೆ ಅಂತ ಹೋದೆ. ಇವತ್ತು ತುಂಬಾ ಕೆಲಸಗಳು ಬೇಗ ಬೇಗ ಆಯಿತು. ಬೇಗ ಎದ್ದಿದ್ದರಿಂದ ಬೇಗ ಕೆಲಸಗಳೆಲ್ಲ ಮುಗ್ದಿತ್ತು. ಈಗ ಪಲಾವ್ ಕೂಡ ರೆಡಿಯಾಗಿತ್ತು. ಇದನ್ನು ಮಕ್ಕಳಿಗೆ ಸ್ವಲ್ಪ ಹಾಕ್ಕೊಟ್ಬಿಟ್ಟು ಅವರಿಗೆ ತಿನ್ನಿ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿ ಆದೆ. ನಾನು ಸಿಂಪಲ್ಲಾಗಿ ಚೂಡಿದಾರನ ವೇರ್ ಮಾಡಿದ್ದೆ. ಸ್ಯಾರಿ ಹಾಕ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಮಗುನ ಎತ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಾದರೂ ಜಾರಿದರೆ ಕಷ್ಟ ಅಂತ ಅಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಚೂಡಿದಾರನ ವೇರ್ ಮಾಡಿದ್ದೆ. ತಿಂಡಿ ಬಿಸಿ ಬಿಸಿಯಾಗಿದ್ದರಿಂದ ಮಕ್ಕಳು ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ರು. ಯಾಕೆ ಅಂದರೆ ಅಲ್ಲಿ ಹೋದಾಗ ಅವರಿಗೆ ಹೊಟ್ಟೆ ಹಸಿವು ಆದರೆ ಸ್ವಲ್ಪ ಹಠ ಮಾಡ್ತಾರೆ. ಹಾಗಾಗಿ ನಾನು ಬೇಗನೆ ಎದ್ದು ರೆಡಿ ಮಾಡ್ಕೊಂಡಿದ್ದೆ. ಈಗ ಜಸ್ವಿಕ್ನ ಸಿಂಪಲ್ಲಾಗಿ ಮತ್ತು ತನ್ವಿಕನೂ ಸಿಂಪಲ್ಲಾಗಿ ರೆಡಿ ಮಾಡಿದ್ವಿ. ಯಾಕೆ ಅಂತ ಅಂದರೆ ಅವರಿಗೆ ಮುಡಿ ಕೊಡ್ತಾರಲ್ಲ, ಹಾಗಾಗಿ ಮುಡಿ ಕೊಟ್ಟ ಮೇಲೆ ನಾವು ಹೊಸ ಬಟ್ಟೆ ಹಾಕ್ತೀವಿ. ಮುಡಿ ಕೊಡೋಕ್ಕಿಂತ ಮುಂಚೆ ಏನು ಹೊಸ ಬಟ್ಟೆ ಹಾಕೋದಿಲ್ಲ. ಹಾಗಾಗಿ ನಾರ್ಮಲ್ ಮನೆ ಹತ್ರ ವೇರ್ ಮಾಡೋ ಬಟ್ಟೆಗಳನ್ನೇ ಹಾಕಿ ರೆಡಿ ಮಾಡಿ ಕರ್ಕೊಂಡು ಹೋದ್ವಿ. ಈಗ ಜಸ್ವಿಕು ಮತ್ತು ತನ್ವಿಕಾ ಇಬ್ಬರು ರೆಡಿಯಾಗಿದ್ದರು, ಅವರಪ್ಪ ಕೂಡ ರೆಡಿಯಾಗಿದ್ದರು. ನಾವು ಈಗ ಆಟೋನ ಬುಕ್ ಮಾಡ್ಕೊಂಡಿದ್ವಿ. ಆಟೋದಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಈಗ ಆಟೋ ಕೂಡ ಮನೆ ಹತ್ರ ಬಂದಿತ್ತು. ಆಟೋಗೆ ಈಗ ಹೋಗ್ತಾ ಇದ್ದೀವಿ. ತುಂಬ ದೂರ ಅಂತ ಏನು ಅನ್ನಿಸ್ಲಿಲ್ಲ, ತುಂಬ ಹತ್ತಿರ ಅಂತಲೇ ಅನ್ನಿಸ್ತು. ಯಾಕೆ ಅಂತಂದರೆ ಒಂದು ಹಾಫ್ ಆನ್ ಅವರಲ್ಲಿ ನಾವು ಹೋಗ್ಬಿಟ್ವಿ. ಆಟೋ ಕೂಡ ತುಂಬಾ ಫಾಸ್ಟಾಗಿ ಹೋಗಿದ್ರಿಂದಾಗಿ ನಮಗೆ ಅಷ್ಟು ಹೋದಾಗೆ ಏನೂ ಅನ್ನಿಸ್ಲಿಲ್ಲ. ಜಸ್ವಿಕ್ಕು ಮತ್ತು ತನ್ವಿಕಾ ಹುಟ್ಟಿದಾಗ ಇದು ಮಾಡ್ಕೊಂಡಿದ್ದೆ ಹರಕೆ. ಅಂದರೆ ಅವ್ರಿಗೆ ಆರೋಗ್ಯವಾಗಿದ್ದರೆ ಮತ್ತು ಪಾಪು ಚೆನ್ನಾಗಿ ಆರೋಗ್ಯವಾಗಿ ಹುಟ್ಟಿದರೆ ಮುಡಿನ ಕೊಡ್ತೀವಿ ಅವರು ಆರೋಗ್ಯವಾಗಿದ್ದರೆ ಅಂತ ಬೇಡ್ಕೊಂಡಿದ್ವಿ. ಹಾಗಾಗಿ ಎಲ್ಲ ಹರಕೆನೂ ಒಟ್ಟಿಗೆ ತೀರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಒಂದೊಂದಾಗಿ ಎಲ್ಲ ಕಡೆಯೂ ತೀರಿಸ್ಕೊಂಬರ್ತಾಯಿದ್ದೀವಿ. ಈಗ ಆಟೋದಲ್ಲಿ ಹೋಗ್ತಾಯಿದ್ವಿ. ತುಂಬಾ ಗಾಳಿ ಬರ್ತಾಯಿತ್ತು ಮತ್ತು ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು.
ಈಗ ಮುಡಿ ಕೊಡೋ ಜಾಗಕ್ಕೆ ಬಂದ್ವಿ. ಅವನಿಗೆ ಜಸ್ವಿಕ್ಕೆ ಸ್ವಲ್ಪ ಭಯ, ತುಂಬಾ ಅಳ್ತಾ ಇದ್ದ. ಏನು ಮಾಡ್ತಾರೋ ಏನೋ ಅಂತ ಅವರಪ್ಪ ಪಕ್ಕದಲ್ಲೇ ಇದ್ದು ಅವನಿಗೆ ಮುಡಿ ಕೊಡೋವರೆಗೂ ಅವ್ರನ್ನ ಸಮಾಧಾನ ಮಾಡ್ತಾಯಿದ್ರು, ಏನೂ ಆಗಲ್ಲ ಏನೂ ಆಗಲ್ಲ ಅಂತ. ಆದರೂ ಅವನು ತುಂಬ ಹೆದ್ರುಕೋತಾ ಇದ್ದ. ಅವನು ಬರ್ಬೇಕಾದ್ರೆ ತುಂಬ ಖುಷಿಯಿಂದ ಬಂದ. ಎಲ್ಲೋ ಕರ್ಕೊಂಡು ಹೋಗ್ತಿದ್ದಾರೋ ಎಲ್ಲ ಹೋಟೆಲ್ ಅದು ಇದು ಊಟ ಮಾಡ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡಿದ್ದ ಅನಿಸುತ್ತೆ. ಈಗ ಕರ್ಕೊಂಡೋಗಿ ಈ ಥರ ಸ್ಟ್ರೈಟಾಗಿ ಕೂರಿಸಿ ಈ ಥರ ಮುಡಿ ಕೊಡೋಕ್ಕೆ ಅವನಿಗೆ ಸ್ವಲ್ಪ ಶಾಕ್ ಆದಂಗೆ ಅನ್ನಿಸ್ತು. ಹಾಗಾಗಿ ಒಂದು ಸ್ವಲ್ಪ ಹಠ ಮಾಡ್ತಾಯಿದ್ದ. ಇವನು ಮುಡಿ ಕೊಡೋದನ್ನ ನೋಡಿದ ತನ್ವಿಕಾ ಸ್ವಲ್ಪ ಪ್ರಿಪೇರ್ ಆಗಿದ್ಲು ಮೈಂಡಲ್ಲಿ. ಅವಳು ಸಲ ಸಲ ಅವಳು ಅಳ್ತಾ ಇದ್ಲು, ಜಸ್ವಿಕ್ ಅಳ್ತಾ ಇರಲಿಲ್ಲ, ಸುಮ್ಮನೆ ಮಾಡಿಸ್ಕೊತಾ ಇದ್ದ. ಈ ಸಲ ಉಲ್ಟಾ ಆಯಿತು, ಜಸ್ವಿಕ್ ಅಳ್ತಾ ಇದ್ದ, ತನ್ವಿಕಾ ಸುಮ್ಮನೆ ಕೂರಿಸ್ಕೊಂಡು ನೀಟಾಗಿ ಮಾಡಿಸ್ಕೊಂಡ್ಲು. ಒಂದು ಕಟ್ ಕೂಡ ಆಗಲಿಲ್ಲ ಅವಳಿಗೆ. ಜಸ್ವಿಕೆ ಒಂದು ಟೂ ತ್ರೀ ಕಡೆ ಕಟ್ ಆಗಿಬಿಡ್ತು. ತುಂಬಾ ಫಾಸ್ಟಾಗಿ ಎಲ್ಲ ಮುಗೀತು. ಒಂದು ಟೆನ್ ಟೆನ್ ತರ್ಟಿ ಅಷ್ಟೊತ್ತಿಗೆ ಎಲ್ಲ ಮುಗ್ದಿತ್ತು. ದೇವ್ರ ದರ್ಶನ ಕೂಡ ಹೋಗೋಕ್ಕೆ ನಾವು ಕೂಡ ಮಕ್ಕಳನ್ನ ರೆಡಿ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ವಿ. ಈಗ ತನ್ವಿಕಾ ಇಲ್ಲೆಲ್ಲ ನೋಡ್ತಾ ಇದ್ಲು, ಹೇಗೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ಕೋತಾ ಇದ್ವಿ ನಾನು ತನ್ವಿಕಾ. ಮುಡಿ ಕೊಡೋಕ್ಕೆ ಅಂತಲೇ ಸ್ವಲ್ಪ ಚಾರ್ಜಸ್ ಇರುತ್ತೆ. ಮತ್ತು ಇಲ್ಲಿ ಮುಡಿ ಕೊಡುವಾಗ ಮುಡಿ ತೆಗಿತಾರಲ್ಲ, ಅವ್ರಿಗೆ ಸಪ್ರೇಟ್ ಚಾರ್ಜಸ್ ಕೊಡಬೇಕಂತೆ. ನಮ್ಮ ಮನೆಯವರು ಸ್ವಲ್ಪ ಇದನ್ನೆಲ್ಲ ಏನಿದು ಸಪ್ರೇಟ್ ಸಪ್ರೇಟಾಗಿ ಇಲ್ಲೊಂದು ಕಡೆ ಕೇಳ್ತಿದ್ದೀರಾ ಅಲ್ಲೊಂದು ಕಡೆ ಕೇಳ್ತಿದ್ದೀರಾ ಅಂತ ಕೇಳ್ಕೊಬರೋಕೆ ಹೋಗಿದ್ದರು. ಆಮೇಲೆ ಅವರು ಇಲ್ಲ ಒಂದೇ ಕಡೆ ಅಂತ ಹೇಳಿದರು. ಆಮೇಲೆ ಬಂದು ಕೂರಿಸ್ಕೊಂಡು ಮಾಡ್ಕೊಂಡ್ವಿ. ಈಗ ಜಸ್ವಿಕ್ದು ಆಲ್ಮೋಸ್ಟ್ ಮುಡಿ ಎಲ್ಲ ಕೊಟ್ಟು ಮುಗೀತು. ಈಗ ತನ್ವಿಕದು ಮುಡಿ ಕೊಡಬೇಕಾಗಿತ್ತು. ತನ್ವಿಕನ ಕೂಡ ಕೂರಿಸ್ಕೊಂಡು ಮುಡಿ ಕೊಡೋಕೆ ಅಂತ ಅಂದ್ಬಿಟ್ಟು ನಾನು ಅವಳಿಗೆ ನೆಕ್ಸ್ಟ್ ನೀನೇ ತನು ಅಂತ ಅಂದ್ಬಿಟ್ಟು ನಾನು ಪಾಪುಗೆ ಹೇಳ್ತಾ ಇದ್ದೆ. ಹೀಗೆ ಮುಡಿ ಕೊಟ್ಟು ಎಲ್ಲ ಮುಗೀತು. ಜಸ್ವಿಕ್ ಕೂಡ ಸಮಾಧಾನ ಆದ. ಆನಂತರ ಇಲ್ಲಿ ಮುಡಿ ಕೊಟ್ಟಾದಮೇಲೆ ಸ್ನಾನಕ್ಕೆ ನಾವು ವಾಟರ್ ಕ್ಯಾನ್ನ ಸಪ್ರೇಟಾಗಿ ತಂದಿದ್ವಿ. ಅಂದರೆ ಇಲ್ಲಿ ನೀರು ಸ್ವಲ್ಪ ಬಟ್ಟೆಗಳು ಮತ್ತು ಅದು ಇದು ಎಲ್ಲ ಹಾಕಿದ್ದಾರೆ ಅಂತ ನಮ್ಮ ಮನೆಯವರು ಫಸ್ಟೇ ಹೋಗಿ ನೋಡ್ಕೊಬಂದಿದ್ದರಿಂದಾಗಿ ಇಲ್ಲಿ ಸ್ನಾನ ಮಾಡಿಸಿದ್ರೆ ಮತ್ತೆ ಮಕ್ಕಳಿಗೆ ಏನಾದರೂ ಸ್ಕಿನ್ ರ್ಯಾಷಸ್ ಆಗ್ಬೋದು ಅಂತಂದ್ಬಿಟ್ಟು ಮನೆಯಿಂದನೇ ಒಂದು ವಾಟರ್ can ತೊಗೊಬಂದಿದ್ವಿ. ಅದರಲ್ಲೇ ಸ್ನಾನ ಮಾಡಿಸೋಣ ಅಂತ ಬಿಸಿನೀರು ಇಟ್ಕೊಬಂದಿದ್ವಿ. ಒಂದು ಸೋಪು, ಶ್ಯಾಂಪು, ಜಗ್ ಎಲ್ಲನೂ ಅಲ್ಲಿಂದನೇ ತಂದಿದ್ವಿ. ಅದರಲ್ಲೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ತನ್ವಿಕಾ ಅವರಪ್ಪನ ಜೊತೆ ಆದರೆ ನೀಟಾಗಿ ಕುತ್ಕೊಂಡು ಮಾಡಿಸ್ಕೊತಾಳೆ, ನನ್ನ ಜೊತೆ ಆದರೆ ಸ್ವಲ್ಪ ಹಠ ಮಾಡ್ತಾಳೆ. ನಾನಂದರೆ ಅವಳಿಗೆ ಸ್ವಲ್ಪ ಸಲಿಗೆ, ಅವರಪ್ಪ ಅಂದರೆ ಸ್ಟ್ರಿಕ್ಟ್. ಹಾಗಾಗಿ ಅವರಪ್ಪನ ಜೊತೆ ನೀಟಾಗಿ ಕೂತ್ಕೊಂಡು ತಲೆ ನೀಟಾಗಿ ಮುಡಿ ತೆಗೆಸ್ಕೊಂಡ್ಳು.
ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಸಲ ಸಲ ಅವಳನ್ನ ಹಿಡಿಯೋಕೆ ಅಂತಲೇ ಫೋರ್ ಫೈವ್ ಮೆಂಬರ್ಸ್ ಬೇಕಾಗಿತ್ತು. ಈ ಸಲ ತುಂಬ ನೀಟಾಗಿ ಎಲ್ಲ ದೇವ್ರ ದಯೆಯಿಂದ ಎಲ್ಲ ಕಾರ್ಯ ತುಂಬ ಚೆನ್ನಾಗಿ ತುಂಬ ಸಯ ಸರಾಗವಾಗಿ ಮುಗೀತು ಅಂತ ಹೇಳ್ಬೋದು. ಈ ಥರ ಮುಡಿ ಕೊಡಬೇಕಾದ್ರೆ ಮಕ್ಕಳಿಗೆ ನಾವು ಬೇಡ್ಕೊಂಡಿರ್ತೀವಲ್ಲ, ಆ ಹರಕೆಗಳೇನಿರುತ್ತೆ ಅದನ್ನು ಬೇಗ ಬೇಗ ತೀರಿಸ್ಬಿಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಮಕ್ಕಳು ಬೆಳೀತಾ ಬೆಳೀತಾ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗೋದು, ಇನ್ನೊಂದಾಗೋದು ಆದಾಗ ನಾವು ಹರಕೆ ತೀರಿಸಿಲ್ಲ ಅಲ್ಲ, ಅದಕ್ಕೆ ಹೀಗಾಗಿರ್ಬೋದು ಅಂತ ನಮಗೊಂಥರ ಫೀಲ್ ಆಗುತ್ತೆ. ಹಾಗಾಗಿ ಮಕ್ಳಿಗೆ ಏನೇ ಹರಕೆ ಮಾಡ್ಕೊಂಡಿದ್ರು ಅದನ್ನು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬೇಗ ತೀರಿಸ್ಕೊಬಿಡಿ. ಆಗ ನಿಮ್ಗೆ ಕೂಡ ಒಂಥರ ಮನಃಶಾಂತಿ ಮತ್ತು ಟೆಂಪಲ್ಸ್ಗೆ ಆವಾಗವಾಗ ಹೋಗ್ತಿರೋದ್ರಿಂದ ಮನೇಲಿ ಒಂಥರ ನೆಮ್ಮದಿ ವಾತಾವರಣ ಕೂಡಿರುತ್ತೆ. ಇದೊಂದೇ ದೇವಸ್ಥಾನ ಅಲ್ಲ, ತುಂಬ ದೇವಸ್ಥಾನಗಳಿದ್ದಾವೆ. ನಾನು ಅದ್ರ ಹೆಸರನ್ನು ತಗೊಳಕ್ಕೆ ಹೋಗಲ್ಲ. ತುಂಬ ದೇವಸ್ಥಾನಗಳಲ್ಲಿ ಇದೊಂದು ನಾನು ತುಂಬ ಗಮನಿಸಿದ್ದೀನಿ. ಅಂದರೆ ಟಿಕೆಟಲ್ಲಿ ಒಂದು ರೇಟ್ ಹಾಕಿರ್ತಾರೆ, ಮತ್ತು ಮುಡಿ ಕೊಡೋರು ಕೂಡ ದುಡ್ಡು ತೊಗೊತಾರೆ. ಟಿಕೆಟಲ್ಲೂ ಕೂಡ ಒಂದು ಫಿಫ್ಟಿ ಹಂಡ್ರೆಡ್ ಹಾಕಿರ್ತಾರೆ. ಮತ್ತು ಮುಡಿ ಅಂದರೆ ಶೇವ್ ಮಾಡ್ತಾರಲ್ಲ, ಅವರು ಕೂಡ ಒಂದು ಫಿಫ್ಟಿ ಹಂಡ್ರೆಡ್ ಇಸ್ಕೊತಾರೆ. ಅವ್ರಿಗೂ ಇದರಲ್ಲಿ ಶೇರ್ ಇರುತ್ತೆ ನಾವು ಟಿಕೆಟ್ ತಗೊಳ್ಳೋದ್ರಲ್ಲಿ. ಆದ್ರೂ ಕೂಡ ಅವರು ಸಪ್ರೇಟಾಗಿ ನಮ್ಮ ಹತ್ರ ಚಾರ್ಜ್ ಮಾಡಿ ಇಸ್ಕೊತಾರೆ. ಅದನ್ನು ನಾವೇನಾದರೂ ಕೇಳಿದರೆ ಅವರು ತುಂಬ ರ್ಯಾಶಾಗಿ ಬಿಹೇವ್ ಮಾಡ್ತಾರೆ. ಹಾಗಾಗಿ ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು ಯಾರೂ ಕೇಳೋಕೆ ಹೋಗಲ್ಲ. ನಾನು ಸ್ವಲ್ಪ ಗಮನಿಸಿದಾಗ ನನಗಿದು ಸ್ವಲ್ಪ ತಪ್ಪು ಅಂತ ಅನ್ನಿಸ್ತು. ನಾವಾಗಿ ಪ್ರೀತಿಯಿಂದ ಓ ಚೆನ್ನಾಗಿ ಮಾಡಿದ್ದೀರ ತಗೊಳ್ಳಿ ಅಂತ ಕೊಟ್ಟರೆ ಅದು ಒಂಥರ, ಅವರಾಗಿ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ, ಮತ್ತು ಡಿಮ್ಯಾಂಡ್ ಮಾಡಿ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಅಂತಾರೆ. ಅದು ಆವಾಗ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ನೆಕ್ಸ್ಟ್ ಅಲ್ಲಿಂದ ಅಲ್ಲಿ ಬಿಲ್ ಕಟ್ಟಿಬಿಟ್ಟು ಈಗ ಮಕ್ಕಳನ್ನ ಕರ್ಕೊಂಡು ಹೊರಟ್ವಿ. ಹೊರಗೆ ಹೋಗಿ ಆಟೋ ನಿಲ್ಲಿಸಿದ್ರಲ್ಲ, ಆಟೋನ ಬುಕ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅದು ನಮಗೋಸ್ಕರ ಕಾಯ್ತಾಯಿದ್ರು. ಆಟೋದಲ್ಲೇ ಈಗ ನಾವು ಒಂದು ಬ್ಯಾಗ್ ತೊಗೊಬಂದಿದ್ವಿ. ಅದರಲ್ಲಿ ನಮ್ಮ ಮನೆಯವ್ರಿಗೆ ಡ್ರೆಸ್ ಮತ್ತು ಮಕ್ಕಳಿಗೆ ಹೊಸ ಬಟ್ಟೆ ಮತ್ತು ವಾಟರ್ can ಮತ್ತು ಅವ್ರಿಗೆ ತಿಂಡಿ ಎಲ್ಲ ಇಟ್ಕೊಂಡು ಬಂದಿದ್ವಿ. ಅಲ್ಲಿಗೆ ಹೋದ್ವಿ. ಅಲ್ಲಿ ವಾಟರ್ can, ಜಗ್ ಮತ್ತು ಅವ್ರಿಗೆ ಶಾಂಪು, ಸೋಪು ಎಲ್ಲನೂ ತೊಗೊಂಡು, ಅವ್ರ ಬಟ್ಟೆ ಎಲ್ಲನೂ ತೊಗೊಂಡು ಸ್ನಾನ ಮಾಡಿಸೋ ಜಾಗಕ್ಕೆ ವಾಟರ್ can ತೊಗೊಂಡು ಹೋದ್ವಿ. ನಾನು ಸ್ನಾನ ಮಾಡಿಸ್ಲಾ ಅಂತ ನಮ್ಮ ಮನೆಯವ್ರನ್ನ ಕೇಳಿದೆ. ಅವರು ಬೇಡ, ನಿನ್ನ ಡ್ರೆಸ್ಸೆಲ್ಲ ಹಾಳಾಗುತ್ತೆ, ನಾನೇ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಇಬ್ಬರೂ ಮಕ್ಕಳನ್ನ ಕೂರಿಸ್ಕೊಂಡು ಒಟ್ಟಿಗೆ ಮಾಡಿಸ್ಬಿಡ್ತೀನಿ, ನೀವು ಸಪ್ರೇಟ್ ಸಪ್ರೇಟಾಗಿ ಮಾಡಿದರೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಇವಾಗ ಟೈಮ್ ಇಲ್ಲ, ದರ್ಶನಕ್ಕೆಲ್ಲ ಹೋಗಬೇಕಾಗತ್ತೆ, ಮತ್ತು ನಿನ್ನ ಬಟ್ಟೆ ಎಲ್ಲ ನೆಂದೋದ್ರೆ ಮತ್ತು ನೀನು ಇನ್ನೊಂದು ಡ್ರೆಸ್ ಕೂಡ ತಂದಿಲ್ಲ ಅಂತ ಅಂದ್ಬಿಟ್ಟು ನಾನೇ ಹಾಕ್ ನಾನೇ ಮಾಡಿಸ್ತೀನಿ, ನಾನು ಇನ್ನೊಂದು ಡ್ರೆಸ್ ತಂದಿದ್ದೀನಿ, ಪಂಚೆ ಆ್ಯಂಡ್ ಶರ್ಟ್ ತಂದಿದ್ದೀನಿ, ಹಾಗಾಗಿ ಇದು ನೆಂದರೂ ಕೂಡ ಅದನ್ನು ಹಾಕೋಬೋದು ಅಂತ ಅಂದ್ಬಿಟ್ಟು ಅವರೇ ಮಕ್ಕಳಿಗೆ ಸ್ನಾನ ಮಾಡಿಸಿದ್ರು. ನೀಟಾಗಿ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಹೋದ್ವಿ. ಇವಾಗ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನದಿ ಅಂತೂ ತುಂಬಾ ಪೊಲ್ಯೂಟ್ ಆಗಿತ್ತು. ನೀವು ನೋಡಿರ್ಬೋದು ವಿಡಿಯೋದಲ್ಲಿ ಎಷ್ಟು ಕವರ್ಗಳು ಮತ್ತು ಹಾರಗಳು, ಬಟ್ಟೆಗಳು ಎಲ್ಲನೂ ಅಲ್ಲೇ ಬಿಸಾಕಿದ್ರು. ನನಗೆ ನೋಡಿ ತುಂಬಾ ಬೇಜಾರಾಯಿತು. ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಒಂದು ಕವರ್ ತೊಗೊಂಡೋಗಿ ನಿಮ್ಮದು ಏನೇ ವಸ್ತು ವೇಸ್ಟೇಜ್ ಇದ್ರೂ ಆ ಕವರಲ್ಲಿ ಹಾಕ್ಕೊಂಡು ವಾಪಸ್ ತೊಗೊಬಂದು ನಿಮ್ಮ ಡಸ್ಟ್ಬಿನಲ್ಲಿ ಹಾಕಿ. ಆ ಥರ ಎಲ್ಲ ನದೀಲಿ ಹಾಕೋಕೆ ಹೋಗಬೇಡಿ. ಅದರಿಂದಾಗಿ ನದಿಲಿರೋ ಏನಂತಾರೆ ಪ್ರಾಣಿಗಳಿಗಾಗಲಿ ಅಥವಾ ಯಾವುದಾದ್ರೂ ಪಕ್ಷಿಗಳ ನೀರು ಕುಡ್ದಾಗಲಾಗಲಿ ಅದಕ್ಕೇನಾದರೂ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಹಾಗಾಗಿ ನಿಮ್ಮ ಕಸಗಳಿಗೆ ಏನಿರುತ್ತೋ, ನಿಮ್ಮದು ಶಾಂಪುದು ಸೋಪ್ದು ಕವರ್ಗಳು ಏನಿರುತ್ತೋ ಏನೇ ಇರಲಿ ಅದನ್ನು ಒಂದು ಕವರಲ್ಲಿ ಹಾಕಿ ನಿಮ್ಮ ಡಸ್ಟ್ಬಿನ್ನಿಗೆ ಮನೆಗೆ ತಂದು ಹಾಕ್ಕೊಳ್ಳಿ. ಅಲ್ಲೆಲ್ಲ ಬಿಸಾಡಬೇಡಿ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ನಾನ ಮಾಡ್ತಿರ್ತಾರೆ, ಅವ್ರಿಗೂ ಸ್ಕಿನ್ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಮಕ್ಕಳಿಗೆ ಮುಡಿ ಕೊಟ್ಟಿದ್ದರಿಂದಾಗಿ ಅವ್ರಿಗೆ ತಲೆ ಸ್ವಲ್ಪ ಉರಿಯುತ್ತೆ ಅಂತ ಅಂದ್ಬಿಟ್ಟು ಅವರಪ್ಪ ಗಂಧ ತಂದುಬಿಟ್ಟು ಅವರೇ ಹಚ್ಚಿದ್ರು ಇಬ್ರಿಗೂ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ನದಿ ಇರೋ ಕಡೆಯಿಂದ ಅಂದರೆ ನಡ್ಕೊಂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಕಡೆ ಹೊರಟ್ವಿ. ನಡ್ಕೊಂಡೇ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ನಡ್ಕೊಂಡೇ ಹೋದ್ವಿ. ಇಲ್ಲಿಂದ ಸುಮಾರು ದೂರ ಇತ್ತು ದೇವಸ್ಥಾನ. ನೋಡ್ತಾ ನನಗಂತೂ ತುಂಬಾ ಖುಷಿ ಆಯಿತು. ನಾನು ಇದು ಸೆಕೆಂಡ್ ಟೈಮ್, ಅಂದರೆ ನಾನು ಸ ಚಿಕ್ಕದ್ರಲ್ಲಿ ಬಂದಿದ್ದು, ಯಾವಾಗಲೂ ಸರಿಯಾಗಿ ನೆನಪಿಲ್ಲ. ಇದೇ ನೆಕ್ಸ್ಟ್ ಟೈಮ್, ಇದೇ ಇವಾಗಲೇ ಬಂದಿರೋದು. ನಾನು ತನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ, ಜಸ್ವಿತ್ನವರಪ್ಪ ಅವರು ಕರ್ಕೊಂಡು ಹೋಗ್ತಾಯಿದ್ರು. ಹೀಗೆ ಸ್ವಲ್ಪ ಹೊತ್ತಾದಮೇಲೆ ನಮಗೆ ದೇವಸ್ಥಾನ ಕಾಣಿಸ್ತು. ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ಬೇಕಾದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳ್ಕೊಂಡು ಮನಸ್ಸಲ್ಲಿ ಹೋಗ್ತಾ ಇದ್ದೆ. ಯಾಕೆ ಇದೇ ನೋಡಿ ಟೆಂಪಲ್ಲು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಆಗಿನ ಕಾಲದಲ್ಲೇ ಈ ಥರ ಎಲ್ಲ ಕಟ್ಟಿದ್ದಾರೆ ಅಂತ ಅಂದರೆ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ತುಂಬಾ ಎಷ್ಟು ಚೆನ್ನಾಗಿದೆ ನೋಡಿ. ಅದರ ಕಲಾಕೃತಿ ಆಗಲಿ, ಆ ಕಟ್ಟಡ ನಿರ್ಮಾಣ ಆಗಲಿ, ಅಥವಾ ಡಿಸೈನ್ ಆಗಲಿ, ಮತ್ತು ಗೋಪುರ ಆಗಲಿ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ನಾವು ಹೋಗೋಷ್ಟರಲ್ಲಿ ತುಂಬ ಬಿಸಿಲಿದ್ದಿದ್ರಿಂದಾಗಿ, ಮಧ್ಯಾಹ್ನ ಅಂದರೆ ಒಂದು ಲೆವೆನ್ ಓ ಕ್ಲಾಕ್ ಆಗಿದ್ದರಿಂದಾಗಿ ತುಂಬಾ ಬಿಸಿಲಿತ್ತು, ತುಂಬಾ ಸೆಕೆ ಇತ್ತು. ತುಂಬ ಜನ ಬಂದಿದ್ದರಿಂದಾಗಿ ರಶ್ ಕೂಡ ತುಂಬಾ ಇತ್ತು. ನಮಗೆ ಹೇಗೋ ಸ್ವಲ್ಪ ಜಾಗ ಸಿಕ್ತು ಹೋಗೋಕ್ಕೆ. ಬೇಗನೆ ಹೋಗಿ ದರ್ಶನ ಮಾಡ್ಕೊಬರೋ ಹಾಗೆ ದೇವ್ರ ದಯೆ. ಈಗ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಜನ ಇದ್ದಿದ್ದರಿಂದಾಗಿ ದರ್ಶನ ಲೇಟಾಗಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಹೇಗೋ ನಮ್ಮದು ಪುಣ್ಯ ಅಂತ ಹೇಳ್ಬೋದು, ಬೇಗನೆ ಆಗೋಯಿತು.
ದೇವಸ್ಥಾನದ ಒಳಗಡೆ ಈ ಥರ ಕಾಣಿಸ್ತಾ ಇದೆ. ಇದರಿಂದ ಮುಂದೆನೂ ನಾನು ವೀಡಿಯೋ ಮಾಡಿಕೊಂಡೆ, ಆದರೆ ದೇವಸ್ ದೇವರನ್ನು ನೋಡೋ ಜಾಗದಲ್ಲಿ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನಗಳ ಒಳಗಡೆ ಎಂಟ್ರಿ ಆದಾಗ ಮತ್ತು ಲೈನಲ್ಲಿ ನಿಂತಾಗ ಮಾತ್ರ ವೀಡಿಯೋ ಮಾಡಿಕೊಂಡೆ. ದೇವ್ರ ದರ್ಶನ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಿಕೊಳ್ಳಿಲ್ಲ. ಈಗ ಎಲ್ಲ ದೇವರ ಲೈನಲ್ಲಿ ನಿಂತಿದ್ದಾಗಲೆಲ್ಲ ನಾನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊತಾ ಇದ್ದೆ. ಈಗ ಆಲ್ಮೋಸ್ಟ್ ದೇವರು ನೋಡೋಕೆ ಅಂತ ಅಂದ್ಬಿಟ್ಟು ಹತ್ತಿರ ಹೋದ್ವಿ. ಈ ಲೈನ್ ತುಂಬಾ ಲಾಂಗ್ ಆಗಿತ್ತು. ಇಲ್ಲಿ ಸುಮಾರು ಒಂದು ದೇವರಲ್ಲ, ಸುಮಾರು ದೇವರುಗಳಿತ್ತು. ಎಲ್ಲನೂ ದರ್ಶನ ಮುಗಿಸ್ಕೊಂಡು ಸುಸ್ತಾಗೋಯ್ತು ಬರೋ ಅಷ್ಟರೊಳಗೆ, ಫುಲ್ ಸೆಕೆ ಆಗೋಯ್ತು. ನಾನಿಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವರು ದರ್ಶನ ಎಲ್ಲ ಮುಗಿದ ಮೇಲೆ ತುಂಬ ಹೊತ್ತು ನಿಂತ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಬೇಡ್ಕೋತಾ ಇದ್ರು. ಜಸ್ವಿ ಕೂಡ ಅವ್ರ ಅಪ್ಪನ ಜೊತೆ ಬಂದು ಬೇಡ್ಕೋತಾ ಇದ್ದ ನಿಂತ್ಕೊಂಡು. ತನ್ವಿಕಾ ಮತ್ತು ಜಸ್ವಿಕ್ ಇಬ್ಬರೂ ಸ್ವಲ್ಪ ಹೊತ್ತು ಕೂರಿಸ್ಬಿಟ್ಟು ಅವರಿಬ್ಬರೂ ತುಂಬ ದೂರದಿಂದ ಬಂದಿದ್ವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ದೇವಸ್ಥಾನದ ಆಲಯದಲ್ಲಿ ಕೂತ್ಕೊಂಡು ದೇವ್ರ ಜಪ ಮಾಡಿಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದ ನಂತರ ಮಕ್ಕಳು ಇರ್ತಿರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ದೇವಸ್ಥಾನದಿಂದ ಈಗ ಹೊರಗಡೆ ಬಂದ್ವಿ. ಹೊರಗಡೆಯಿಂದ ನಾನು ಮತ್ತೆ ಕ್ಯಾಪ್ಚರ್ ಮಾಡಿಕೊಂಡೆ. ಹೊರಗಡೆಯಿಂದ ವ್ಯೂ ಈ ಥರ ಕಾಣಿಸ್ತಾ ಇದೆ. ಅಂದರೆ ಒಳಗಡೆಯಿಂದ ಹೊರಗಡೆ ಬರಬೇಕಾದ್ರೆ ಒಳಗಡೆಯಿಂದ ಗೋಪುರ ಈ ಥರ ಕಾಣುತ್ತೆ. ಈಗ ದೇವಸ್ಥಾನದಿಂದ ಎಕ್ಸಿಟ್ ಆದ್ವಿ. ತನ್ವಿಕಾ ದೇವಸ್ಥಾನದಿಂದ ಎಕ್ಸಿಟ್ ಆದ ತಕ್ಷಣ ಸೀದಾ ನಡ್ಕೊಂಡು ಹೋದ್ಲು. ನಾನು ಕೂಡ ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡೆ. ಸೀದಾ ಹೋಗಿ ಬಲೂನ್ ತಗೊಂಡ್ಲು. ಬಲೂನ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ನಾನು ಇನ್ನೊಂದು ಸತಿ ಗೋಪುರ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗೋಪುರ ನೋಡ್ಕೋತಾ ಇದ್ದೆ. ಜಸ್ವಿ ಕೂಡ ಇಲ್ಲೇ ನಿಂತಿದ್ದ. ಸರಿ ಅಂತ ಒಂದು ಬಲೂನ್ ಕೊಡಿಸಿದ್ವಿ. ಅದು ಅಲ್ಲೇ ಒಂದು ಟೂ ಸೆಕೆಂಡ್ಸಲ್ಲೇ ಒಡೆದಾಕ್ಬಿಟ್ಲು. ಮತ್ತೆ ಇನ್ನೊಂದು ಕೊಡಿಸಿದ್ವಿ. ಅದನ್ನು ಸ್ವಲ್ಪ ಹೊತ್ತು ಇಟ್ಕೊಂಡು ಆಟ ಆಡ್ತಾಯಿದ್ಲು. ಜಸ್ವಿಕಿಗೆ ಈ ಥರ ಡಮರುಗ ಥರದ್ದು ಕೊಡಿಸಿದ್ವಿ, ಅದನ್ನು ಇಟ್ಕೊಂಡು ಅವನು ಆಟ ಆಡ್ತಾಯಿದ್ದ. ಹೀಗೆ ಅವ್ರನ್ನ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಏನಾದರೂ ಕೊಡಿಸ್ಬಿಟ್ಟು ಸಮಾಧಾನ ಮಾಡೋಣ ಅಂತ ಸಮಾಧಾನ ಮಾಡಿಬಿಟ್ಟು ಮನೆ ಕಡೆಗೆ ಹೊರಟ್ವಿ. ಈಗ ಆಟೋ ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿತ್ತು. ಅಲ್ಲ, ಕೊನೆಯದಾಗಿ ದೇವಸ್ಥಾನನ ಒಂದು ಸತಿ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ದೇವಸ್ಥಾನ ಗೋಪುರ ಮತ್ತು ರಥ ಎಲ್ಲನೂ ನೋಡ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿತ್ತು.
ನಾವು ಫ್ಯಾಮಿಲಿ ಅಂತ ಬಂದರೆ ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡೋದೇ ದೇವಸ್ಥಾನಕ್ಕೆ ಹೋಗೋಕ್ಕೆ. ದೇವಸ್ಥಾನಕ್ಕೆ ಹೋಗ್ತೀವಿ ನಾವು ಆಲ್ಮೋಸ್ಟ್ ಜಾಸ್ತಿ. ಅದು ಬಿಟ್ಟರೆ ಮನೇಲೇ ತುಂಬ ಪೂಜೆ ಮಾಡ್ಕೊತೀವಿ. ಹಾಗಾಗಿ ದೇವ್ರ ದರ್ಶನ ಮಾಡೋದಾಗಲಿ, ದೇವಸ್ಥಾನಕ್ಕೆ ಹೋಗೋದಾಗಲಿ, ಈ ಥರ ಹರಕೆಗಳು, ದೇವಸ್ಥಾನ ಅಂದರೆ ನನಗೆ ತುಂಬ ಇಷ್ಟ. ಹೋಗಿ ಬರೋದು ಏನೋ ಒಂಥರ ನಮಗೆ ಮನಸ್ಸಿಗೆ ನೆಮ್ಮದಿ, ಮನಃಶಾಂತಿ ಅಂತ ಅನಿಸುತ್ತೆ. ಹೋಗಿ ಬಂದಮೇಲೆ ಒಂಥರ ನಮಗೆ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭಾವನೆ ಮನಸ್ಸಲ್ಲಿ ಮೂಡುತ್ತೆ. ಈಗ ಮನೆ ಕಡೆಗೆ ಹೊರಟ್ವಿ. ತನ್ವಿಕಾನ ಅವರಪ್ಪ ಎತ್ಕೊಂಡು ಸುಮಾರು ದೂರ ನಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಮನೆಗೆ ಬಂದ್ವಿ ಸೀದಾ. ಮನೆಗೆ ಬಂದಾದಮೇಲೆ ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟಾಡೋಕೆ ಬಿಟ್ಟೆ. ಅವರು ಕೂಡ ಟಿ ವಿ ಹಾಕ್ಕೊಟ್ಟೆ, ಅವರು ಕೂಡ ಟಿ ವಿ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಹೀಗೆ ನೋಡಿ, ಬಾಯ್ ಬೇಬಿಗೂ ಗರ್ಲ್ ಬೇಬಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ. ಬಾಯ್ ಬೇಬಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾನೆ ಮತ್ತು ಗರ್ಲ್ ಬೇಬಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಇದರಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನನಗಂತೂ ನೋಡಿ ತುಂಬಾ ನಗು ಬಂತು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಮುಂತಾದ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಆಗಾಗ ವಿಸಿಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thanks for watching.